DYSP ಏನೋ ಡ್ರಗ್ ಅನ್ನ ಹಿಡಿಸಿ ಸರ್ಕಾರಿ ಅಧಿಕಾರಿನ ಫಿಕ್ಸ್ ಮಾಡಿದ್ದಾನೆ. ಆ DYSP ನನಗೆ ಅಷ್ಟು ಹಿಂಸೆ ಕೊಡ್ತಾ ಇದ್ದಾನೆ, ಸುಳ್ಳು ಡ್ರಗ್ ಕೇಸ್ ಹಾಕಿದ್ದಾನೆ ಅಂತ. ಒಬ್ಬ ಸರ್ಕಾರಿ ಅಧಿಕಾರಿ ಗತಿ ಹಿಂಗೆ ಆಯ್ತು ಅಂತಂದ್ರೆ ಸಾಮಾನ್ಯ ಜನರ ಗತಿ ಏನು? ಇವರು ಯೂನಿಫಾರ್ಮ್ ಹಾಕೊಂಡು ಗೂಂಡಾ, ಕೊಲೆ, rape, murder, drug distribution, drug ಇಡೋದು, ಸುಳ್ಳು ಕೇಸ್ ಹಾಕೋದು, ಇದಕ್ಕೋಸ್ಕರ ನಾ ಪೊಲೀಸ್ ಇಲಾಖೆ ಇರೋದು. ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ರೋ ಕಾಕಿ ಬಟ್ಟೆ ಹಾಕೊಂಡ್ರೆ.
ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು PALLAVI BHAT. ಪ್ರತಿದಿನ ನಾವು ವಿದ್ಯುತ್ಗೆ ಸಂಬಂಧಿಸಿದ ಮಾಹಿತಿಗಳನ್ನ ನೀಡುತ್ತಾ ಬಂದಿದ್ದೇವೆ. ಅದೇ ರೀತಿ
ಕೆಪಿಟಿಸಿಎಲ್ ನೌಕರ ಶಾಂತಕುಮಾರ್ ಸ್ವಾಮಿಗೆ ಸಾಗರ DYSP ಹಾಗೂ ಶಾಸಕ ಬೇಳೂರು ಗೋಪಾಲಕೃಷ್ಣ ಮಾದಕ ದ್ರವ್ಯದ ಕೇಸ್ನಲ್ಲಿ ಅಕ್ರಮವಾಗಿ ಶಾಂತಕುಮಾರ್ ಸ್ವಾಮಿಯನ್ನು ಸಿಲುಕಿಸಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಕೀಲರಾದ ಕೆ ಎನ್ ಜಗದೀಶ್ ಕುಮಾರ್ ಅವರು ಅವರದೇ ಮಾತಿನ ಶೈಲಿಯಲ್ಲಿ ಪೊಲೀಸರನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಹಾಗಾದ್ರೆ ಏನ್ ಹೇಳಿದ್ದಾರೆ ನೋಡ್ಕೊಂಡ್ಬರೋಣ.
ನಮಸ್ಕಾರ ಕರ್ನಾಟಕ. ಮೊನ್ನೆ ಹೈಕೋರ್ಟಲ್ಲಿ ಹೈಕೋರ್ಟಲ್ಲಿ ಆ ಸಾಗರದ K P T C L J E ಮನೆಗೆ ಹೋಗಲ್ಲ, ಆ DYSP ನನಗೆ ಅಷ್ಟು ಹಿಂಸೆ ಕೊಡ್ತಾ ಇದ್ದಾನೆ, ಸುಳ್ಳು ಡ್ರಗ್ ಕೇಸ್ ಹಾಕಿದ್ದಾನೆ ಅಂತ ಅಲ್ಲಿ ಮೌಖಿಕವಾಗಿ ರೆಕಾರ್ಡ್ ಮಾಡಿದಾಗ ಒಂದಷ್ಟು ಜನ ನಂಬರು, ಒಂದಷ್ಟು ಜನ ನಂಬಲಿಲ್ಲ. ಬಟ್ ಈಗ ಆ, ಅದೇ ವ್ಯಕ್ತಿನ ಇಂಟರ್ವ್ಯೂ ಮಾಡಿ ಅವರ ಮನೆಯಲ್ಲಿ ರಾತ್ರಿ ಮೂರು ಗಂಟೆನಲ್ಲಿ DYSP ಸಂಬಂಧಪಟ್ಟಂತ ವ್ಯಕ್ತಿ ಆ ಡ್ರಗ್ ಕೇಸನ್ನ ಹಾಕೋಕೆ ಮುಂಚೆ ರಾತ್ರಿ ಮೂರು ಗಂಟೆಲಿ ಬಂದು ಆ ಆ ಒಂದು ಡ್ರಗ್ ಅನ್ನ ಆ ಜೆ ಇ ಮನೆಯಲ್ಲಿ ಇಡ್ತಾ ಇರುವಂತ C C C C C T V ದೃಶ್ಯ ಸರಿಯಾಗಿದೆ, ಅದನ್ನ ಆತ ರಿಲೀಸ್ ಮಾಡಿದ್ದಾನೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ರೋ ಕಾಕಿ ಬಟ್ಟೆ ಹಾಕೊಂಡ್ರಂದ್ರೆ ಆ, ಭ್ರಷ್ಟಾಚಾರ ಮಾಡ್ತಾರೆ. ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ರೋ, ಆ, ಏನೋ ಕಳ್ತನ ಮಾಡಿಸ್ಬಿಡಿ ಅಂದ್ರೆ ನಾವು ಕಳ್ತನ ಮಾಡಿಸ್ತೀವಿ, ಅದ್ರಲ್ಲಿ ಪಾಲ್ ತಗೊಳ್ತೀವಿ ಅಂತಾರೆ. ಆಮೇಲೆ ಕೊಲೆ ಗಿಲೆ ಎಲ್ಲ ತಡೀರಪ್ಪ ಅಂದ್ರೆ ಇಲ್ಲ, ಕಳ್ತನ ಮಾಡ್ಬೇಕಾದ್ರೆ ಕೊಲೆ ಆದ್ರೆ ಮೊನ್ನೆ ಮೈಸೂರಲ್ಲಿ ಆ, ಮೊನ್ನೆ ಮೈಸೂರಲ್ಲಿ ಕಳ್ತನ ಬರೋ ಕೊಲೆ ಆಗಿದೆ. ಇವರೇ ಇವ್ರ ಕಳ್ಳರೇ ಮಾಡಿರೋದು, ಕೊಲೆನೂ ಆಗಿದೆ ಅಲ್ಲಿ ಒಂದು ಅದಾಯ್ತಾ. ಈಗ ಸಾಗ I mean ಶಿವಮೊಗ್ಗದ ಸಾಗರದಲ್ಲಿ DYSP ಏನೋ ಡ್ರಗ್ ಅನ್ನ ಇಡಿಸಿ ಸರ್ಕಾರಿ ಅಧಿಕಾರಿನ ಫಿಕ್ಸ್ ಮಾಡಿದ್ದಾನೆ. ಒಬ್ಬ ಸರ್ಕಾರಿ ಅಧಿಕಾರಿ ಗತಿ ಹಿಂಗೆ ಆಯ್ತು ಅಂತಂದ್ರೆ ಸಾಮಾನ್ಯ ಜನರ ಗತಿ ಏನು? ಏನು ಇವರು ಯೂನಿಫಾರ್ಮ್ ಹಾಕೊಂಡು ಗೂಂಡಾ, ಕೊಲೆ, rape, murder, drug distribution, drug ಇಡೋದು, ಸುಳ್ಳು ಕೇಸ್ ಹಾಕೋದು, ಇದಕ್ಕೋಸ್ಕರ ನಾ ಪೊಲೀಸ್ ಇಲಾಖೆ ಇರೋದು. ಅದ್ರ ಬದಲು ಅಲ್ಲ ಅದ್ರ ಬದಲು let us dismantle the system itself. ಇಷ್ಟು ಭ್ರಷ್ಟ ಆಗಿದೆಯಾ ಏನೇ ಕರ್ನಾಟಕ? ಇದನ್ನ ನೀವೇ ಯೋಚಿಸಿ.
ಇದಿಷ್ಟು ಶಾಂತಕುಮಾರ್ ಸ್ವಾಮಿಯ ಕತೆ. ಇದೇ ರೀತಿ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ಕೂಡಲೇ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. VIDYUTH VAANI Bengaluru.